ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ನಾಡಿನ ಸಮಸ್ತ ಜನರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಮ್ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಯಾವ ತರ ಆಚರಣೆ ಮಾಡಿವಿ ಅಂತ ಹೇಳ್ಗಿಸಿಂದ ತೋರಿಸ್ತೀವಿ ನೋಡ್ರಿ. ನೀವು ಯಾವ ತರ ಆಚರಣೆ ಮಾಡಿರಿ ಅಂತ ಹೇಳಿ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆ ಇವತ್ತಿನ ಕಂಪ್ಲೀಟ್ ವಿಡಿಯೋ ನೋಡ್ರಿ, ಯಾವ ತರ ಅನಿಸ್ತು ಅಂತ ಹೇಳ್ಗಿಸಿಂದ ನನ್ಗ ಆ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ರಿ ವೀಕ್ಷಕರೇ. ಆಮೇಲೆ ನೆಕ್ಸ್ಟ್ ಮುಂಬರ್ತಕ್ಕಂತ ಬೇರೆ ವಿಡಿಯೋಗಳನ್ನ ನಾವು ಇನ್ನೂ ಯಾವ ತರದ ವಿಡಿಯೋ ಮಾಡ್ಬೇಕಂತ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ ಇವತ್ತಿನ ನಮ್ಮ ಮನೆಯ ವರಮಹಾಲಕ್ಷ್ಮಿ ಆ ಇಲ್ಲಿ ಸ್ಥಾಪನೆ ಮಾಡೀವಿ ನೋಡ್ರಿ. ನಿಮ್ಗೆ ಇಷ್ಟ ಆದ್ರೆ ಆ ಓಂ ವರಮಹಾಲಕ್ಷ್ಮಿ ನಮಃ ಅಂತ ಹೇಳ್ಗಿಸಿಂದ ಕಮೆಂಟ್ ಹಾಕ್ರಿ. ಹ್ಮ್.
ವರವನೊಂದು ಬೇಡುವೆವು ಕರುಣಿಸಮ್ಮ ತಾಯಿ, ವರವನೊಂದು ಬೇಡುವೆವು ಕರುಣಿಸಮ್ಮ ತಾಯಿ. ಧನ ಕನಕ ವಸ್ತುಗಳನ್ನು, ಧನ ಕನಕ ವಸ್ತುಗಳನ್ನು ಕರುಣಿಸಮ್ಮ ತಾಯಿ ನೀನು, ವರವನೊಂದು ಬೇಡುವೆವು ಕರುಣಿಸಮ್ಮ ತಾಯಿ. ಪ್ರತಿ ಶುಕ್ರವಾರದಿ ನಿನ್ನ ಪೂಜೆ ವೇಳೆಯಲ್ಲಿ, ಪ್ರತಿ ಶುಕ್ರವಾರದಿ ನಿನ್ನ ಪೂಜೆ ವೇಳೆಯಲ್ಲಿ ಹಾಲು ಸಕ್ಕರೆ ನೈವೇದ್ಯಗೈದು ಪೂಜಿಸುವೆ ತಾಯಿ ನಾವು. ಹಾಲು ಸಕ್ಕರೆ ನೈವೇದ್ಯಗೈದು ಪೂಜಿಸುವೆ ತಾಯಿ ನಾವು. ವರವನೊಂದು ಬೇಡುವೆವು ಕರುಣಿಸಮ್ಮ ತಾಯಿ, ವರವನೊಂದು ಬೇಡುವೆವು ಕರುಣಿಸಮ್ಮ ತಾಯಿ. ಸದಾ ನಿನ್ನ ಭಕ್ತರ ಮನೆಯೋಳು ನೀನು, ಸದಾ ನಿನ್ನ ಭಕ್ತರ ಮನೆಯೋಳು ನೀನು, ಸದಾ ಶಾಂತಿ ಸಮ್ಮತವಾಗಿ ನೆಲೆ ಸಮ್ಮತಾಯಿ ನೀನು, ಸದಾ ಶಾಂತಿ ಸಮ್ಮತವಾಗಿ ನೆಲೆ ಸಮ್ಮತಾಯಿ ನೀನು. ವರವನೊಂದು ಬೇಡುವೆವು ಕರುಣಿಸಮ್ಮ ತಾಯಿ. ಧರೆಯಲಿ ಮೆರೆಯುವ ತಿರುಪತಿ ವಾಸನ, ಧರೆಯಲಿ ಮೆರೆಯುವ ತಿರುಪತಿ ವಾಸನ, ವೆಂಕಟರಮಣ ರಾಣಿಯ ನೀನು, ಮಹಾಲಕ್ಷ್ಮಿ ತಾಯಿ ನೀನು, ವೆಂಕಟರಮಣನ ರಾಣಿಯ ನೀನು, ಮಹಾಲಕ್ಷ್ಮಿ ತಾಯಿ ನೀನು. ವರವನೊಂದು ಬೇಡುವೆವು ಕರುಣಿಸಮ್ಮ ತಾಯಿ, ವರವನೊಂದು ಬೇಡುವೆವು ಕರುಣಿಸಮ್ಮ ತಾಯಿ. ಹರ ಓಂ. ಯಜ್ಞೇನ ಯಜ್ಞಮಯದಂತ ದೇವಾಸ್ತಾನ್ ಧರ್ಮಾರ್ಥಮಾನ್ಯಾ ಸಂತೇನಾಗಂ ಮಹಿಮಾನಃ ಸತಂತ್ರೇತ್ರ ಪೂರ್ವೇ ಸಾಧ್ಯಾಸಂತಿ ದೇವಾಃ ಅಂದಾರ್ಜಾಸಮತ್ವ ನಾದರ್ಪಣೆ ಪುಷ್ಪಾಂಜಲಿ ಶ್ರೀ ಸಮರ್ಪಯಾಮಿ. ಶಿವಸಾಂಬ ನಮಃ. ಪಾರ್ವತಿ ಪತಿ ಶಿವರ ಮಹಾದೇವ.
ಅಲ್ಲ ಇಲ್ಲ ಅಲ್ಲ ಇಲ್ಲ ಏನಿಲ್ಲ, ನಾವೆಲ್ಲ ಮನ್ಯಾಗ ಕೊಡವ.
ಸಮಸ್ತ ನಾಡಿನ ಜನತೆಗೂ ವರಮಹಾಲಕ್ಷ್ಮಿ ಹಬ್ಬದ ನಮ್ಮೆಲ್ಲರ ಸ್ನೇಹಿತರ ಬಳಗದಿಂದ ಆರ್ಥಿಕ ಶುಭಾಶಯಗಳು. ಇವತ್ತು ನಾನು ನನ್ನ ಫ್ರೆಂಡ್ Sharada ಅವ್ರ ಮನೆಗೆ ನನ್ನ ಇನ್ವೈಟ್ ಮಾಡಿದ್ರು ವರಮಹಾಲಕ್ಷ್ಮಿ ಹಬ್ಬದ ಒಂದು ನಿಮಿತ್ತವಾಗಿ. ನಾನು ಮಾರ್ನಿಂಗ್ ಬಂದು ಪೂಜೆಯಲ್ಲಿ ಪಾಲ್ಗೊಂಡೆ. ಇಷ್ಟೆಲ್ಲ ಚೆನ್ನಾಗಿ ಅಲಂಕಾರದಿಂದ ನನ್ನ ಫ್ರೆಂಡ್ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆ ಮಾಡಿದ್ರು. ನಾವೆಲ್ಲರೂ ಸೇರಿ ಇವಾಗ ಹ್ಮ್ ವಿಭಿನ್ನವಾದಂಥ ಒಂದು ವೆರೈಟೀಸ್ ಊಟಗಳನ್ನ ಕೂಡ ಮಾಡಿದ್ವಿ. ಏನಪ್ಪಾ ಅಂದ್ರೆ ಹೋಳ್ಗಿ, ತುಪ್ಪ, ಚಪಾತಿ, ಅನ್ನ, ಸಾರು, ಸೌತೆಕಾಯಿ ಪಲ್ಯ, ಎಲ್ಲಾ ರೀತಿಯಾದಂಥ ಪುಳಿಯೋಗರೆ ಅನ್ನ ತುಂಬಾ ರುಚಿಯಾಗಿ ನನ್ನ ಫ್ರೆಂಡ್ ಊಟ ಮಾಡಿಸಿದ್ರು. ನಮಗೆ ಬಹಳಷ್ಟು ಸಂತೋಷ ಆಯ್ತು. ಈ ಒಂದು ಹಬ್ಬದ ಒಂದು ನೆಪದಲ್ಲಿ ನಾವೆಲ್ಲರೂ ಮತ್ತೆ ನಾವು ಇಲ್ಲಿ ಈ ಒಂದು ವಿಡಿಯೋದಲ್ಲಿ ನಾವು ಸೇರ್ಲಿಕ್ಕೆ ಒಂದು ಕಾರಣ ಆಯ್ತು ಅಂತ ಹೇಳ್ಬೋದು. ಇಲ್ಲಿ ಸಮಸ್ತ ನಾಡಿನ ಜನತೆಗೆ ಏನಪ್ಪಾ ಅಂದ್ರೆ ವರಮಹಾಲಕ್ಷ್ಮಿ ಮೊದಲನೇದಾಗಿ ಫಸ್ಟ್ ಆರೋಗ್ಯವನ್ನ ಕೊಡ್ಲಿ ಅಂತ ನಾನು ಬಯಸ್ತೀನಿ. ಯಾಕಂದ್ರೆ ಇದು ಗಾದೆ ಮಾತು ಹಳೇದಾಗಿರ್ಬೋದು, ಆರೋಗ್ಯವೇ ಭಾಗ್ಯ, ಹೆಲ್ತ್ is wealth ಅಂತ ನೀವೆಲ್ಲ ಕೇಳಿರ್ತೀರಿ. ಬಟ್ ಅದು ಆರೋಗ್ಯ ಇದ್ರೆ ಮಾತ್ರ ನಾವ್ ಏನಾದ್ರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ಫಸ್ಟ್ ಆ ತಾಯಿ ಎಲ್ಲರಿಗೂ ಒಂದು ಆರೋಗ್ಯವನ್ನ, ಒಳ್ಳೆಯ ಒಂದು ಆರೋಗ್ಯವನ್ನ ಕರುಣಿಸ್ಲಿ. ಆ ಆರೋಗ್ಯದಿಂದ ತಾವು ಅನ್ಕೊಂಡಂತಹ ಆ ಗುರಿಗಳನ್ನ ಈಡೇರಿಸ್ಕೊಳ್ಳಿಕ್ಕೆ ಒಂದು ಸಹಾಯ ಆಗುತ್ತಾ ಅಂತ ನನ್ನ ಒಂದು ಅನುಭವ. ಅದೇ ರೀತಿ ಆ ಒಂದು ದೈಹಿಕವಾಗಿ ಒಂದು ಒಳ್ಳೆಯ ಒಂದು ಶಕ್ತಿಯನ್ನ ಕರುಣಿಸಿದಾಗ ನಾವು ಒಂದು ಆರ್ಥಿಕವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ ನಾವು ಈ ಒಂದು ಸಮಾಜದಲ್ಲಿ ಮುಂದುವರ್ಲಿಕ್ಕೆ ಒಂದು ಆ ಸದಾ ನಮ್ಮ ಮೇಲೆ ಕರುಣೆಯನ್ನ ಆ ತಾಯಿ ಕರುಣಿಸ್ಲಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಒಂದು ಬಯಸ್ತೀನಿ. ಹ್ಮ್ ಮತ್ತೊಮ್ಮೆ ನನ್ನ ಫ್ರೆಂಡ್ಗೆ ಒಂದು ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. Thank you.